ಎಲ್ಲರಿಗೂ ನಮಸ್ಕಾರ, ಮತ್ತೆ ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಈಗ deepavali ಸಂಬಂಧ ಬಜಾರ್ಗೆ ಹೊಂಟಿದ್ದೇವೆ, ಹೋಗಿದ್ದೇವೆ ರೀ. ಅಂದ್ರೆ ಪೂಜಾ ಸಾಮಾನುಗಳನ್ನೆಲ್ಲ ತರಬೇಕಂತೇಳಿ ಹೋಗಿದ್ದೇವೆ ರೀ. ನೋಡಿರಿ, ಸಾಯಂಕಾಲ ಬಜಾರ್ ಎಷ್ಟು ಚಂದ ಕಾಣಕತ್ತಿತ್ತು. ಎಲ್ಲ ಆಕಾಶ ಬುಟ್ಟಿ, ಆಮೇಲೆ ಪೂಜಾ ಸಾಮಾನುಗಳು, ಆಮೇಲೆ ತೋರಣ, ಹಾರ, ಲೈಟಿಂಗ, ರಂಗೋಲಿ, ಆಮೇಲೆ ದೀಪಗಳು ಇವೆಲ್ಲನೂ ಬಂದಿತ್ತು ರೀ. ಎಲ್ಲ ಜನ ಖರೀದಿ ಮಾಡಕತ್ತಿದ್ರು. ನೋಡ್ರಿ, ಬಜಾರ್ ಎಷ್ಟು ಆಕಾಶ ಬುಟ್ಟಿ ಎಷ್ಟು ಚಂದ ಕಾಣಿಸ್ಲಕತ್ತಿದ್ದು. ನಾವು ಹೋದ ದಿವಸ ಸ್ಟ್ರೈಕ್ ಇತ್ತು ರೀ, ಅದಕ್ಕೆ ಇನ್ನೂ ಅಷ್ಟೊಂದು ಗದ್ದಲ ಇದ್ದಿದ್ದಿಲ್ಲ. ನಾವು ಸಾಯಂಕಾಲ ಜಲ್ದಿ ಖರೀದಿ ಮಾಡ್ಕೊಂಡು ಬಂದೆವು. ನೋಡ್ರಿ, ಜನ ಆಗ ಆಗಲೇ ಬರ್ಲಾಕತ್ತಿದ್ರು. ಎಷ್ಟು ಸಾಯಂಕಾಲ ಬಜಾರ್ ಚಂದ ಕಾಣಕತ್ತದ ನೋಡ್ರಿ. ನೋಡ್ರಿ, ಇಲ್ಲಿ ಬಾಗಿಲು ತೋರಣಗಳ ಶಾಪ್ ರೀ ಅದು. ಎಲ್ಲ ಆಕಾಶ ಬುಟ್ಟಿ, ಬಾಗಿಲು ತೋರಣ, ಆಮೇಲೆ ಕ್ಯಾಂಡಲ್ಸ್, ಹಾರ, ಯಾವ್ಯಾವ ಡೆಕೋರೇಷನ್ ವಸ್ತುಗಳು ಎಲ್ಲ ಇಲ್ಲೇ ಸಿಕ್ಕುರಿ. ಆಮೇಲೆ ಬೆಂಗ್ಳೂರಿಗೆ ಹೋಗಿದ್ದೀವಿ ಖರೆ ರೀ, ಆದರೆ ಬೆಂಗಳೂರಲ್ಲಿ ಭಾಳ ಕಾಸ್ಟ್ಲಿ ರೀ. ಬೆಂಗಳೂರು ನೋಟ ಚಂದ, ನಮ್ಮ ಬಿಜಾಪುರದಾಗ ಖರೀದಿ ಚಂದ ರೀ. ಯಾಕಂದ್ರೆ ನಮ್ಮ ಹತ್ರ ಎಷ್ಟು ದುಡ್ಡು ಇರ್ತಾವಲ್ಲ ರೀ, ಅಷ್ಟ್ರೊಳಗೆ ಇಲ್ಲಿ ಎಲ್ಲ ಖರೀದಿ ಆಗ್ತದೆ ರೀ. ಬೆಂಗ್ಳೂರು ಕಾಸ್ಟ್ಲಿ ಅನ್ನಿಸ್ತು, ಅದಕ್ಕೆ ಎಲ್ಲ ಬಂದು ಬಿಜಾಪುರದಲ್ಲೇನ ಖರೀದಿ ಮಾಡಿದೆವು. ಖುಷಿ ಅನ್ನಿಸ್ತು ರೀ. ನಮ್ಮ ಹತ್ರ ಎಷ್ಟು ದುಡ್ಡು ಇರ್ತಾವಲ್ಲ ಅಷ್ಟ್ರೊಳಗೆ ಎಲ್ಲ ಖರೀದಿ ಆಯಿತು. ನೋಡ್ರಿ, ಇದೊಂದು ಬಾಗಿಲು ತೋರಣ, ಬಾಗಿಲು ತೋರಣ ತೊಗೊಂಡೆವು. ಆಮೇಲೆ ಎಲ್ಲ ರಂಗೋಲಿ, ಪೂಜಾ ಸಾಮಾನುಗಳು, ಎಲ್ಲ ಪಣತಿ ಎಲ್ಲ ತೊಗೊಂಡು ಬಂದೀವಿ ರೀ. ಪೂಜಾ ಸಾಮಾನುಗಳನ್ನೆಲ್ಲ ಜನನೂ ಎಲ್ಲ ಖರೀದಿ ಮಾಡಕತ್ತಿದ್ರು. ಇಲ್ಲಿ ನೋಡ್ರಿ, ಸಾರಿ ಸೆಂಟ್ರಕ್ಕೆ ಬಂದೆವು. ಇದು ವೈಶಾಲಿ ಸಾರಿ ಸೆಂಟ್ರ್ ರೀ. ಇಲ್ಲಿ ಎಲ್ಲ ಒಳ್ಳೊಳ್ಳೆ ರೇಷ್ಮೆ ಸೀರೆ, ಇಳಕಲ್ ಸೀರೆ, ಆಮೇಲೆ ಯಾವ್ಯಾವ ಈಗ ಹೊಸ ಯಾವ್ಯಾವ ಎಲ್ಲ ಟೈಪ್ ಬಂದಾವಲ್ರಿ, ಎಲ್ಲ ಥರ ಸಾಡಿ ಇದ್ದು. ನಾವು ಒಂದೆರಡು ಸಾಡಿ ನೋಡಿದೆವು ರೀ. ಒಂದು 2,500ದ್ದು, ಒಂದು 2,000ದ್ದು ಇತ್ತು. ಅದರಲ್ಲಿ ಒಂದು ನಾವು ತೊಗೊಂಡು ಬಂದೆವು. ಒಂದೇ ಒಂದು ಖರೀದಿ ಮಾಡ್ಕೊಂಡು ಬಂದೆವು ರೀ. ಸಾರಿ ಮಾತ್ರ ಎಲ್ಲ ಚಲೋ ಇದ್ದು, ಖುಷಿ ಅನ್ನಿಸ್ತು ರೀ ಬಜಾರ್ ಖರೀದಿ ಮಾಡ್ಲಿಕ್ಕೆ. ಆಮೇಲೆ ಇಲ್ಲಿ ನೋಡ್ರಿ, ಎಲ್ಲ ಲೈಟಿಂಗ್ ಡೆಕೋರೇಷನ್ದು ವಸ್ತುಗಳು ಇಲ್ಲಿ ಸಿಕ್ಕು. ಇಲ್ಲಿ ಎಲ್ಲ ತೊಗೊಂಡು ಆಮೇಲೆ ಮನೆಗೆ ಬಂದೀವಿ ರೀ.
ಇಲ್ಲಿ ನೋಡಿ, ಮನೆಯಲ್ಲಿ ತೋರಿಸ್ತೀನಿ ನೋಡ್ರಿ. ಇದೊಂದು ಹಾರ ತೊಗೊಂಡಿವಿ, ಬಾಗಿಲು ತೋರಣ, ಸಾರಿ, ರಂಗೋಲಿ, ಆಮೇಲೆ ಏನ್ರಿ ಲವಂಗ ಅಂತಾರಲ್ರಿ, ದೀಪದೊಳಗೆ ಇಡುವಂಥ ಲವಂಗ, ಆಮೇಲೆ ಆಕಾಶದ್ದೊಂದು ಬುಟ್ಟಿ. ಈ ಸೀರೆ ನೋಡ್ರಿ, ಯೆಲ್ಲೋ ಕಲರ್ ಅದ, ಗೋಲ್ಡನ್ ಕಲರ್. ಇದರದ್ದು ಬೆಲೆ ಎಷ್ಟು ಅನ್ನೋದು ಹೇಳ್ರಿ. ಎಷ್ಟು ಇಷ್ಟು ಖರೀದಿ ಮಾಡ್ಕೊಂಡು ಬಂದೆ ರೀ. ಭಾಳ ಏನು ತರಲಿಲ್ಲ, ಅಷ್ಟೇ ಪೂಜಾ ಸಾಮಾನುಗಳನ್ನು ಅದು ತಂದೆ ರೀ. ಇದು ನೋಡ್ರಿ, ಮರುದಿನ ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ರೀ. ಇದು ಲಕ್ಷ್ಮೀ ಪೂಜೆ ಮಾಡಿದೆವು. ಅಷ್ಟೊಂದೇನು ಡೆಕೋರೇಷನ್ ಮಾಡಲಿಲ್ಲ ರೀ, ಯಾಕಂದ್ರೆ ನಾವು ಇಬ್ಬರು ಅದೀವು. ನಮ್ಮ ಸಿಸ್ಟ್ರ್ ಅಡುಗೆ ಮಾಡಿದರು, ನಾನು ಎಲ್ಲ ಹೊರಗಿಂದದು ಮಾಡಿಕೊಂಡು ಎಲ್ಲ ಮಾಡಿ ಬರೋದಕ್ಕೆ ಅತಿ ಇದು ಆಗ್ತದೆ ರೀ, ಗಡ್ಬಡಿ ಭಾಳ ಆಗ್ತದೆ. ಅದಕ್ಕೆ ನನಗೆ ಎಷ್ಟು ಸಾಧ್ಯತೆ ಆಯಿತು ಅಷ್ಟು ಪೂಜೆ ಮಾಡಿದೆ. ಎಲ್ಲರಿಗೂ ನಿಮಗೂ ಇಷ್ಟ ಆಗ್ಯದ ಅನ್ಕೋತೀನಿ ರೀ. ಎಲ್ಲ ಲಕ್ಷ್ಮೀ ದೀಪದ ಬೆಳಕಿನಂತೆ ಎಲ್ಲರಿಗೆ ಆರೋಗ್ಯ ಕೊಡಲಿ, ಆಮೇಲೆ ನೆಮ್ಮದಿ ಕೊಡಲಿ, ಮೊದಲು ದುಡ್ಡು ಕೊಡಲಿ ಅಂತ ಹೇಳಿ ಆಶಿಸ್ತಾ, ದೀಪದ ಬೆಳಕಿನಂತೆ ಎಲ್ಲರ ಜೀವನ ಬೆಳಗಲಿ. ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ.